ಡಾಕ್ಟರ್ ಮಂತರ್ ಗೌಡ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಪ್ರಶ್ನೆ ಸನ್ಮಾನ್ಯ ಮಿನಿಸ್ಟರ್ಗೆ, ಸನ್ಮಾನ್ಯ ಜಾರ್ಜ್ ಸಾಹೇಬರಿಗೆ ಕೇಳಿದ್ದೀನಿ, ಉತ್ತರನೂ ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ, ನಮ್ಮ ಕಾಫಿ ಬೆಳೆಗಾರರಿಗೆ ಬರ ಅಂತ ಏನು ನಮ್ಮ ಇಡೀ 5 ತಾಲೂಕಿಗೆ ಘೋಷಣೆ ಮಾಡಿದ್ದಾರೆ. ಆ 5 ತಾಲೂಕಲ್ಲಿ ನಮ್ಮ ಕಾಫಿ ಬೆಳೆಗಾರರಿಗೆ ನೇರ ಸಹಾಯ ಮಾಡಲಿಕ್ಕೆ ನಮಗೆ ಅವಕಾಶ ಸಿಗ್ತಾ ಇಲ್ಲ ಅಧ್ಯಕ್ಷರೇ. ನಮ್ಮಲ್ಲಿ 10 HP, 10 HP ಮೋಟರ್ಸ್ನ ನಮ್ಮ ಕಾಫಿ ಬೆಳೆಗಾರರು ಉಪಯೋಗಿಸ್ಕೋತಾ ಇದ್ದಾರೆ. ಅದರಲ್ಲಿ ಸ್ಟ್ಯಾಂಡಿಂಗ್ ಬಿಲ್ ಅಂತ ಏನು ನಮ್ಮ ಚೆಸ್ಕಾಂ ವತಿಯಿಂದ ಕೊಡ್ತಾ ಇದ್ದಾರೆ, 43 ಕೋಟಿ ಔಟ್ಸ್ಟ್ಯಾಂಡಿಂಗ್ ಬಿಲ್ ಅಂತ ಇವತ್ತು ಮಾಹಿತಿ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ ಏನು ಅಧ್ಯಕ್ಷರೇ, ನಮ್ಮ ಕಾಫಿ ಬೆಳೆಗಾರರಿಗೆ ಅನುಕೂಲ ಮಾಡಕ್ಕಂತ ಪ್ರಯತ್ನ ಮಾಡಬೇಕು ಅಂತಂದ್ರೆ ಬರೀ ಇಂಟ್ರೆಸ್ಟ್ ನ ವಜಾ ಮಾಡೋದ್ಕಿಂತ ಪ್ರಿನ್ಸಿಪಲ್ ಅಮೌಂಟ್ ಸೇರಿ ಅದನ್ನ ವಜಾ ಮಾಡಿದ್ರೆ ನಮ್ಮ ಕಾಫಿ ಬೆಳೆಗಾರರಿಗೆ ಈ ಬರದ ಟೈಮಲ್ಲಿ ಅನುಕೂಲ ಆಗುತ್ತೆ ಅಂತ ನಾನು ಸನ್ಮಾನ್ಯ ಸಚಿವರಿಗೆ ಕೇಳ್ಕೊತೀನಿ.
ಓಕೆ,
ಅದೇ ರೀತಿಲಿ ಇನ್ನೊಂದು ಪಾಯಿಂಟ್ ಅಧ್ಯಕ್ಷರೇ, ನಮಗೆ ಕಾಫಿ ಬೆಳೆಗಾರರಿಗೆ though it comes under industrial commercial crop ಅಂತ ಇರೋದ್ರಿಂದ ನಮಗೆ ಅವ್ರಿಗೆ ಸೋಲಾರ್ ಪಂಪ್ ಸೆಟ್ಗೆ ಅವಕಾಶ ಮಾಡಿಕೊಟ್ರೆ ಕೃಷಿ ಇಲಾಖೆ ವತಿಯಿಂದನೂ ಆ ಬೇಸಿಗೆ ಟೈಮಲ್ಲಿ ನಾವೇನು ಬ್ಯಾಕಿಂಗ್ ನೀರು ಹೊಡಿತೀವಿ, ಅವ್ರಿಗೆ ನಮ್ಮ ಕಾಫಿ ಬೆಳೆಗಾರರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಿಮಗೆ ಮುಖಾಂತರ ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಧ್ಯಕ್ಷರೇ.
ಬಲ್ಲಿ ಗಮನ ಸೆಳೀರಿ ಡೈರೆಕ್ಟ್. ಓಕೆ, ಮಂತ್ರಿಗಳು.
ಸಭಾಧ್ಯಕ್ಷರೇ, ಈಗಾಗಲೇ ಸರ್ಕಾರದಲ್ಲಿ ನಿರ್ಣಯವನ್ನು ಮಾಡಿದ್ದೀವಿ. ಕಾಫಿ ಬೆಳೆಗಾರರಿಗೆ 10 HP ತನಕ ಅವರು ಬಿಲ್ ಕಟ್ಟಬೇಕು DBT ಆಧಾರದ ಮೇಲೆ, ಮತ್ತು ನಾವು ವಾಪಸ್ ಅವರಿಗೆ ಕೊಡ್ತೀವಿ ಎಂಬ ತೀರ್ಮಾನವನ್ನು ಮಾಡಿದ್ದೀವಿ. ಅದೇ ತೀರ್ಮಾನ ಆದಮೇಲೆ ಅವರಿಗೆ ಇದೊಂದು ಸೌಲಭ್ಯ ಸಿಕ್ಕುವುದು 31/7/2023. ಅದಕ್ಕಿಂತ ಮೊದಲು ಏನು ಬಾಕಿ ಇರ್ತದೆ ಅವ್ರು ಕರೆಂಟ್ ಬಿಲ್ ಕಟ್ಟಬೇಕಾಗಿತ್ತು. ಅದಕ್ಕೆ ನಾವೇನು ಮಾಡಿದ್ವಿ, ಮುಖ್ಯಮಂತ್ರಿಯೊಟ್ಟಿಗೆ ಡಿಸ್ಕಸ್ ಮಾಡಿದ್ವಿ. ಅವರು ಮುಖ್ಯಮಂತ್ರಿಯವರು ಅವರು ಅಸಲು ಕಟ್ಟಲಿ, ಕಟ್ಟಿದರೆ ಬೇಕಾದರೆ ನಾವು ಇಂಟ್ರೆಸ್ಟನ್ನ ಮಾಫಿ ಮಾಡ್ತೀವಿ ಅಂತ ಹೇಳ್ತೀವಿ. ಆದರೆ ಅಸಲನ್ನು ಮಾಫಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬಿಟ್ರೆ ಇದು ಮಾಡ್ತೆ.
ಮಾನ್ಯ ಅಧ್ಯಕ್ಷರೇ,
ಈಗ ಇದೊಂದು ಒಳ್ಳೆ ನಿರ್ಧಾರ.
ಸನ್ಮಾನ್ಯ ಸಚಿವರು
ಇನ್ನು ಅವ್ರ ಮುಂದೆ ಇದು ಬಿಲ್ ಕಟ್ಟಬೇಕಾಗಿಲ್ಲ.
ಓಕೆ,
ಬಹುಶಃ ಇದನ್ನ ಅರಿಯರ್ಸನ ಈವನ್ ನಾವು ಗೃಹಜ್ಯೋತಿ ಇದಕ್ಕೂ ಸಮೇತ ಅದೇ ಕಂಡೀಷನ್ ಹಾಕಿದ್ವಿ.
ಎಲ್ಲ ಕಟ್ತಾರೆ.
ಕಾಫಿ ಬೆಳೆಗಾರರಿಗೆ ನಾವು.
ಸರ್, ಸನ್ಮಾನ್ಯ ಸಚಿವರು ನಮ್ಮ ಜಿಲ್ಲೆಯವರಾಗಿರೋದ್ರಿಂದ ಒಂದ್ ಸ್ವಲ್ಪ ಕೃಪೆ ತೋರಿಸಿ ನಮ್ಮ ಕಾಫಿ ಬೆಳೆಗಾರರಿಗೆ ನೀವು ನಮ್ಮ ಪರ ನಿಂತ್ಕೊಂಡು ಕ್ಯಾಬಿನೆಟ್ ಅಲ್ಲಿ ಕ್ಲಿಯರ್ ಮಾಡ್ಸಕ್ಕೆ ಜವಾಬ್ದಾರಿ ತಗೋಬೇಕು.
ಆಯ್ತು, ಸರಿ.